ನಮಸ್ಕಾರ ಸ್ನೇಹಿತರೆ, ಇವನು ನನ್ನ ಫ್ರೆಂಡು ನವೀನ ಚೇಳೂರಂತ. ಇದನ್ನು ಎಲ್ಲೋ ಟಿ ಶರ್ಟ್ ಹಾಕೊಂಡು ಅವನು ನವೀನ್ ಫ್ರೆಂಡು, ಯಾದಗಿರಿಲಿದ್ದಾನೆ. ಅವನ ಹೆಸರು ದೇವರ ದೇವರೆಡ್ಡಿ ಅಂತ. ಬಾ ಮಗ ಬಾ ಮಗ ಅಂತ ಕರಿತಾ ಇದ್ದ. ಅದಕ್ಕೆ ನವೀನ ಬಂದ್ಬಿಟ್ಟು ಬಾ ಹೋಗ್ಬರೋಣ ಅಂತ ಕರೆದ. ಅದಕ್ಕೆ ನಾವು ಟ್ರೈನ್ನ ಬುಕ್ ಮಾಡಿದ್ವಿ ಮೂರು ದಿವಸ ಮುಂಚಿತವಾಗಿಯೇ ಸ್ಲೀಪರ್ ಕೋಚ್ನ. ಆದರೆ ಅದು ಕಾರಣಾಂತರದಿಂದ ವೇಟಿಂಗ್ ಲಿಸ್ಟಲ್ಲೇ ಇತ್ತು. ಅಲ್ಲಿ ನಾವು ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ಹೋದಾಗ ವೇಟಿಂಗ್ ಲಿಸ್ಟಲ್ಲಿದೆ, ಕ್ಯಾನ್ಸಲ್ ಆಗಿದೆ ಟಿಕೆಟ್ ಅಂತಂದರು. ತಿರುಗಿ ನಾವು ಮಾಡಿದ್ದು ಜನರಲ್ ಟಿಕೆಟ್ ತೊಗೊಂಡ್ವಿ. ಜನರಲ್ ಟಿಕೆಟ್ ತೊಗೊಂಡ್ರೆ ಫುಲ್ಲು ಅದರಲ್ಲಿ ರಶ್ಶು ಅಂದರೆ ರಶ್ಶು. ಈ ಟ್ರೈನ್ ಬಂದ್ಬಿಟ್ಟು ಏಳುವರೆಗೆ ಇದ್ದಿದ್ದು. ಇದು ಬಂದ್ಬಿಟ್ಟು ಕರ್ನಾಟಕ ಎಕ್ಸ್ಪ್ರೆಸ್ ಅಂತ. ಇದು ಫುಲ್ಲು ರಶ್ ಆಗಿತ್ತು. ಅದರಲ್ಲೆಲ್ಲ ಜಾಸ್ತಿ ಡೆಲ್ಲಿ ಹೋಗೋರು, ಜಾರ್ಖಂಡ್ ಹೋಗೋರು, ಬೇರೆ ಬೇರೆಯವರೆಲ್ಲ ಇದ್ದರು. ಸಖತ್ತು ರಶ್ಶು ಅಂದರೆ ರಶ್ಶು. ನೋಡಿ, ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ ಅಂತ. ಎಲ್ಲಂದ್ರೆ ಅಲ್ಲೇ ಎಲ್ಲ ಮಲಗಿದ್ದಾರೆ, ಟಾಯ್ಲೆಟ್ ರೂಮ್ ಹತ್ರ ಎಲ್ಲ ಮಲಗಿದ್ದಾರೆ. ಏಳುವರೆಗೆ ಹೋಗಿದ್ದು ನಾವು ನಾಲ್ಕು ಗಂಟೆ ಆಯಿತು ನಾವು ಯಾದಗಿರಿ ತಲುಪಬೇಕಾದ್ರೆ ಬೆಳಗಿನ ಜಾವ. ನೋಡಿ, ಫುಲ್ ರಶ್ ಆಗಿದೆ. ನೋಡಿ, ಟಾಯ್ಲೆಟ್ ರೂಮ್ ಪಕ್ಕ ಎಲ್ಲ ಕೂತ್ಕೊಂಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಇನ್ಯಾವತ್ತೂ ಜನರಲ್ ಬೋಗಿಯಲ್ಲಿ ಲಾಂಗ್ ಜರ್ನಿ ಹೋಗಲೇಬಾರ್ದು ಅಂತ ಅನ್ನಿಸ್ಬಿಡ್ತು. ಅಷ್ಟು ಬೇಜಾರಾಗ್ಬಿಡ್ತು ನನಗಂತೂ. ನಾನಂತೂ ಎಂಟು ಅವರಲ್ಲಿ ಮಿನಿಮಮ್ ಒಂದು ಆರು ಅವರು ನಿಂತ್ಕೊಂಡೇ ಕತೆ ಕಳೆದ್ಬಿಟ್ಟೆ. ಯಾಕಂದರೆ ಜಾಗ ಇರಲಿಲ್ಲ. ನವೀನಂಗೆ ಹಂಗೋ ಹಿಂಗೋ ಮಾಡಿ ನಾನು ಕೂತ್ಕೊಳ್ಳೋಕ್ಕೆ ಜಾಗ ಮಾಡಿಕೊಟ್ಟೆ. ಅದಾದಮೇಲೆ ನಾವು ಸೀದಾ ನಾಲ್ಕು ಗಂಟೆಗೆ ಅವನು ಬಂದ, ನನ್ನ ಫ್ರೆಂಡು ಕರ್ಕೊಂಡು ಸೀದಾ ಅವ್ರ ಮನೆಗೆ ಹೋದ. ಮನೆಗೆ ಹೋದಷ್ಟೊತ್ತಿಗೆ ಆರು ಗಂಟೆ ಆಯಿತು. ಬಿಸಿ ಬಿಸಿ ಟೀ ಕೊಟ್ಟರು. ಟೀ ಕುಡಿದ್ಬಿಟ್ಟು ಆಮೇಲೆ ಸ್ನಾನ ಮಾಡಿಬಿಟ್ಟು ತಿಂಡಿ ಎಲ್ಲ ತಿನ್ಕೊಂಡು ನಾವು
ಅನಾಹುತ ವಿಡಿಯೋಗ್ರಾಫರ್ ನೀವು.
ಅದಾದಮೇಲೆ ಎಲ್ಲಿಗಪ್ಪ ಹೊರಟಿದ್ದು ಅಂತಂದರೆ ಟೌನ್ ಸುತ್ತಾಕೊಂಡು ಬರೋಣ ಬರ್ರಿ ಅಂತ ಕರೆದ ನಮ್ಮ ಫ್ರೆಂಡು.
ಅನಾಮಿಕ ಅನಾಮಿಕ.
ಆವಾಗ ನಾವು ಟೌನ್ ಸುತ್ತಾಕೋಕ್ಕೆ ಅಂತ ಹೊರಟ್ವಿ. ಅಲ್ಲೋಗಿದ್ದೆ ನಾವು ಶಹಾಪುರ. ಇದು ಶಹಾಪುರದಲ್ಲಿ ಇರುವಂತಹ ಒಂದು ಟೌನಿಂದ ಮುಂದೆ ಇರುವಂಥ ಒಂದು ಬುದ್ಧ ವಿಹಾರ. ಇಲ್ಲಿಗೆ ಕಾಲೇಜ್ ಸ್ಟೂಡೆಂಟ್ಗಳೆಲ್ಲ ಬರ್ತಾ ಇರ್ತಾರೆ. ನೋಡಿ, ಸಖತ್ತಾಗಿದೆ ಬುದ್ಧ ವಿಹಾರ. ನೀವೇನಾದರೂ ಯಾವಾಗಲಾದರೂ ಯಾದಗಿರಿಗೆ ಹೋದರೆ ಅದರಲ್ಲಿ ಶಾ ಶಹಾಪುರ ಅಂತ ತಾಲೂಕಿದೆ. ಆ ಶಹಾಪುರದಲ್ಲಿ ನೀವು ನೋಡಲೇಬೇಕಾದಂಥ ಒಂದು ಪ್ಲೇಸು ಇದು ನನಗನ್ಸಿದ ಮಟ್ಟಿಗೆ. ಅಲ್ಲಿ ಬೇರೆ ಪ್ಲೇಸ್ಗಳೆಲ್ಲ ಹೋದ್ವಿ, ಬಟ್ ಇವಾಗ ನಾವು ಹೋಗಿದ್ದು ಬುದ್ಧ ವಿಹಾರ ಅಂತ. ನೋಡಿ, ಇಲ್ಲೇ ಎಲ್ಲ ನಾವು ನೋಡಿಕೊಂಡು ಹಾಗೆ ಒಂದು ಎಲ್ಲ ಸೆಲ್ಫಿ ಗಿಲ್ಫಿ ಎಲ್ಲ ಸೆಲ್ಫಿ ಎಲ್ಲ ತಕ್ಕೊಂಡು ತುಂಬ ಚೆನ್ನಾಗಿದೆ ಬುದ್ಧ ವಿಹಾರ. ಫುಲ್ಲು ಸೈಲೆಂಟಾಗಿರುತ್ತೆ. ನೋಡಿ, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಒಂದು ಸತಿ ಶಹಾಪುರಕ್ಕೆ ಹೋದರೆ ನೀವು ವಿಸಿಟ್ ಮಾಡಿ.
ಅದಾದಮೇಲೆ ನಾವು ಹೋಗಿದ್ದು ಅಲ್ಲೇ ಇರುವಂಥ ಒಂದು ಬೆಟ್ಟದ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ನೋಡಿ, ಇದು ದೇವಸ್ಥಾನದ ಕೆಳಗಿರುವಂಥ ಒಂದು ಚಿಕ್ಕದು ಕೊಳ. ಹಾಗೆ ಇದು ಒಂದು ಶಿವಂದು ಒಂದು ಪ್ರತಿಮೆ. ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಒಂದು ಲಿಂಗದ್ದು ಲಿಂಗ, ದೊಡ್ಡದಾಗಿ ಲಿಂಗ ಮಾಡಿದ್ದಾರೆ. ನೋಡೋಕೆ ಮಾತ್ರ ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ಇದು ಮೆಟ್ಲು. ಹಾಗೆ ನಡ್ಕೊಂಡು ಹೋಗ್ತಾ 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 ದೇವಸ್ಥಾನದ ಒಳಗಡೆ ಹೋದ್ವಿ. ಇದೆ ನೋಡಿ ಗರ್ಭಗೃಹ, ಶ್ರೀ ಬೆಟ್ಟದ ಸಿದ್ಧಲಿಂಗೇಶ್ವರ ಸ್ವಾಮಿ. ನೋಡ್ತಾ ಇದ್ದೀರಲ್ಲ, ಬಾಗಿಲು ಹಾಕಿದ್ರು, ಅದಕ್ಕೆ ನಾನು ವೀಡಿಯೋನ ಬಾಗಿಲ ಒಳಗಡೆ ಮಾಡಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ನೋಡಿ, ಈಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ದೇವ್ರ ದರ್ಶನ ಮಾಡಿಕೊಂಡು ಕೆಳಗಡೆ ಬಂದ್ವಿ. ಮತ್ತೇ ನಾನು ಲಿಂಗದ್ದು ಒಂದು ಫೋಟೋ ತಕ್ಕೊಂಡು, ನೋಡಿ ಇದು ಆಚೆ ಇರುವಂಥ ಎಲ್ಲ ಒಂದು ಹಾಲು ಶೀಟ ಶೀಟಲ್ಲಿ ಹಾಕ್ಬಿಟ್ಟು ನಿಂತ್ಕೊಳ್ಳೋಕ್ಕೆ, ಬಂದವ್ರಿಗೆ ಕೂತ್ಕೊಳ್ಳೋಕ್ಕೆಲ್ಲ ಮಾಡಿದ್ದಾರೆ. ಇದು ಸಿದ್ದರಾಮೇಶ್ವರ ಇರುವ ನೆಲೆಗೊಂಡಿರುವಂಥ ಒಂದು ತಪೋವನ. ನೀವು ಗರ್ಭಗುಡಿ ನೋಡಿದ್ರಂತಲ್ಲ, ಅದು ಸಿದ್ಧಲಿಂಗೇಶ್ವರ ಇರುವಂಥದ್ದು. ಅದಾದಮೇಲೆ ನಮ್ಮ ಹುಡುಗ ಫೋಟೋ ತೆಗಿತಾ ಇದ್ದ ನೋಡಿ, ಕೋತಿ ವಿಡಿಯೋ ತೆಗೆದ. ಅದಾದಮೇಲೆ ಅಲ್ಲೇ ಕೆಳಗೆ ಇರುವಂಥ ಒಂದು ಲಿಂಗ, ಅಲ್ಲಿಂದ ಮುಗಿಸ್ಕೊಂಡು ಸೀದಾ ಕೆಳಗಡೆ ಅಲ್ಲಿ ಒಂದು ಆಟೋದಲ್ಲಿ ಬರೆದಿದ್ರು ನೋಡಿ, ಈ ಆಟೋದಲ್ಲಿ ಏನು ಬರೆದಿರು ಅಂತ, ನಗುತ್ತಾ ನಗಿಸುತ್ತಾ ಇರು, ನೋವು ಹೊಸದಲ್ಲ ಅಂತ ಬರೆದಿದ್ರು. ಹಂಗೆ ಆ ಆಟೋದೊಂದು ಕ್ಯಾಪ್ಷನ್ ಎತ್ಕೊಂಡೆ, no B P be happy ಅಂತ ಬರೆದಿರು. ತುಂಬ ಚೆನ್ನಾಗಿತ್ತು ಲೈನು. ಯಾರೋ ಆಟೋದವರು ಓನರು ಈ ವಿಡಿಯೋ ನೋಡ್ತಾಯಿದ್ರೆ ಕಮೆಂಟ್ ಮಾಡಿ ಯಾರಿದ್ರು ಓನರ್ ಅಂತ. ಹಾಗೆಯೇ ವಿಡಿಯೋ ಮಾಡ್ಕೊಂಡು ಕೆಳಗಡೆ ಬರ್ತಾ ಇದ್ದೀವಿ. ತುಂಬ ಸಖತ್ತಾಗಿದೆ ಇದು ವ್ಯೂ ಮಾತ್ರ. ಕೆಳಗಡೆಯಿಂದ ಹೋಗ್ಬೇಕಾದ್ರೆ ಮತ್ತು ಮೇ ಕೆಳಗಡೆಯಿಂದ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಒಂದೇ ಗಾಡೀಲಿ ಮೂರು ಜನ ಹೋಗಿದ್ವಿ. ನಾನು, ನವೀನ, ದೇವರೆಡ್ಡಿ. ದೇವರೆಡ್ಡಿ ರೈಡ್ ಮಾಡ್ತಾಯಿದ್ದ, ನವೀನ ನಾನಿಬ್ಬರು ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಇದು ಯಾವಾಗಪ್ಪ ಹೋದರೆ ಚೆನ್ನಾಗಿರುತ್ತೆ ಅಂದರೆ, ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಹೋದರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ವ್ಯೂ ಎಲ್ಲ ನೋಡ್ಕೊಳ್ಳೋಕ್ಕೆ, ಮತ್ತು ಫೋಟೋಶೂಟ್ ಮಾಡ್ಕೊಳ್ಳೋಕ್ಕೆ, ರೀಲ್ಸ್ ಮಾಡೋಕ್ಕೆ ತುಂಬ ಸಖತ್ತಾಗಿರುತ್ತೆ. ಮಳೆಗಾಲದಲ್ಲಿ ಮಾತ್ರ ವ್ಯೂವು ತುಂಬ ಚೆನ್ನಾಗಿ ಕಾಣುತ್ತೆ, ಮಂಜು ಅದೆಲ್ಲ ಬೀಳುತ್ತಲ್ಲ ಅದಕ್ಕೆ. ನೋಡಿ, ಹಂಗೆ ಕೆಳಗಡೆ ಬಂದರೆ ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಕೆರೆ ಇದೆ. ನೋಡಿ, ಇದು ಕೆರೆ ಕಾಣ್ತಾ ಇದೆಯಾ ನಿಮಗೆ? ಅದು ಕೆರೆ.
ಇದು ಹಾಗೆ ಮುಂದೆ ಹೋಗ್ತಾ ಅದೇ ಕೆರೆ ತೋರಿಸಿದ್ನಲ್ಲ, ಇವಾಗ ಕೆರೆ ನೋಡಿ. ಕೆರೆ ಪಕ್ಕನೇ ಒಂದು ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ ನೋಡಿ. ಕೆರೆ ಮೇ ಬೆಟ್ಟದ ಮೇಲಿಂದ ನೋಡಿ ಕೆರೆ ಈ ಥರ ಕಾಣುತ್ತೆ, ಚಿಕ್ಕ ಕೆರೆ ನೋಡಿ. ಇನ್ನೂ ವ್ಯೂ ಇನ್ನು ಇಲ್ಲಿ ಇನ್ನೂ ಸಖತ್ತಾಗಿ ಕಾಣುತ್ತೆ ವ್ಯೂ, ತುಂಬ ಚೆನ್ನಾಗಿ ಕಾಣುತ್ತೆ. ಮಳೆಗಾಲದಲ್ಲಿ ಆ ಮಂಜು ಎಲ್ಲ ಬೀಳುತ್ತಲ್ಲ, ಆ ಫಾಗು ಸಖತ್ತಾಗಿ ಕಾಣುತ್ತೆ. ಬೆಳಿಗ್ಗೆನೇ ಹೋದರೆ ಒಂದು ಆರು ಗಂಟೆ ಏಳು ಗಂಟೆಗೆ ಇನ್ನೂ ಸಖತ್ತಾಗಿ ಕಾಣುತ್ತೆ ನೋಡಿ, ಸಖತ್ತಾಗಿದೆ ವ್ಯೂ. ಅಲ್ಲಿ ಒಂದು ಬಸವಣ್ಣಂದು ಒಂದು ಸ್ಟ್ಯಾಚು ಮಾಡಿದ್ದಾರೆ, ಸಖತ್ತಾಗಿದೆ. ಇದು ಆಂಜನೇಯಂದು ಚಿಕ್ಕದು ದೇವಸ್ಥಾನ, ತುಂಬ ಚೆನ್ನಾಗಿದೆ. ನಾವು ಈಗ ಹೋಗಿದ್ವಲ್ಲ ದೇವಸ್ಥಾನ ನೋಡಿ, ಅದೇ ದೇವಸ್ಥಾನಕ್ಕೆ ಅಲ್ಲಿ ಬೆಟ್ಟದ ಸಿದ್ಧಲಿಂಗೇಶ್ವರ ಸ್ವಾಮಿ ನೋಡಿ, ಆ ಬೆಟ್ಟದಲ್ಲೇ ಇರೋದು. ಅಲ್ಲಿಂದ ನಾವು ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಅದಾದಮೇಲೆ ಇದು ಶಹಾಪುರ ಟೌನು. ಹಾಗೆ ಒಂದು ಟೌನಿಂದ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮೋಡ ಫುಲ್ಲು ಮೋಡ ಕವಿದ ವಾತಾವರಣ, ಮಳೆ ಬರುತ್ತೇನೋ ಅಂತ ಒಂದು ಕಡೆ ಭಯ, ಯಾಕಂದರೆ ನಾವು ಹೋಗಿದ್ದು ಮಳೆಗಾಲದಲ್ಲೇ, ಆಷಾಢದಲ್ಲಿ ಹೋಗಿದ್ದು ನಾವು. ಎಲ್ಲ ಕಡೆಯೂ ಮಳೆ ಮಳೆ ನೋಡಿ. ಮೋಡ ಕವಿದ ವಾತಾವರಣದಲ್ಲಿ ಶಹಾಪುರ ಟೌನು ಯಾವ ರೀತಿ ಇರುತ್ತೆ ಅಂತ. ಇದು ಶಹಾಪುರ ತಾಲೂಕು, ಯಾದಗಿರಿ ಜಿಲ್ಲೆ. ಅದಾದಮೇಲೆ ಮುಂದೆ ಅಲ್ಲಿ ಸರ್ಕಲ್ ಹತ್ರ ಬಸವೇಶ್ವರರವರ ಒಂದು ಸ್ಟ್ಯಾಚು ಇತ್ತು. ನನ್ನ ಫ್ರೆಂಡಿಗೆ ಅಲ್ಲಿ ನಿಲ್ಲಿಸು, ಒಂದು ವೀಡಿಯೋ ಮಾಡ್ಕೋಬೇಕು ಅಂತ ಅಂದೆ. ಅದಕ್ಕೆ ಬಾ ನಿಲ್ಲಿಸ್ತೀನಿ ಅಂತ ಅಂದ. ಹಂಗೆ ಹೋಗ್ತಾ ಇದ್ವಿ. ಅಲ್ಲಿ ನೋಡಿದ್ರೆ ಪೊಲೀ ಸರ್ಕಲಲ್ಲಿ ಪೊಲೀಸ್ನವರಿದ್ದರು. ಮೂರು ಜನ ಇರೋದ್ರಿಂದ ಏನಪ್ಪ ತಗಲಾಕೊಂಡ್ರೆ ಕಷ್ಟ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಭಯದಲ್ಲೇ ಹೋದ್ವಿ. ಆದರೂ ಅಲ್ಲೇನು ಯಾರೂ ಏನು ಹೆದರ್ಕೊಳ್ಳಿಲ್ಲ. ನಮ್ಮ ಹುಡುಗ ಏ ಹೋಗ ನಡಿ ಅಂತಂದೇಳಿ ಮೂರು ಜನನೂ ಅದೇ ಗಾಡೀಲಿ ಹೋಗ್ತಾ ಇದ್ವಿ. ನೋಡಿ ಇವಾಗ ಕಾಣ್ತಾ ಇದೆಯಲ್ಲ, ಇದು ಬಸವೇಶ್ವರರವರ ಒಂದು ವೃತ್ತ ನೋಡಿ, ಅದು ಸ್ಟ್ಯಾಚು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ನಮ್ಮ ಬಸವಣ್ಣನವರು, ತುಂಬ ಸಖತ್ತಾಗಿ ಕಾಣುತ್ತೆ. ಇದೇ ಶಹಾಪುರದಲ್ಲಿ ಮೇಯ್ನು ಅಟ್ರಾಕ್ಷನ್ನು ಆ ಒಂದು ಸರ್ಕಲ್ಲು ನೋಡಿ. ಅಲ್ಲಿ ಆ ಕಡೆ ಪೊಲೀಸ್ನವರೆಲ್ಲ ನಿಂತಿದ್ದಾರೆ.
ಆದರೆ ಏನಂದರೆ ಸ್ವಲ್ಪ ಇಕ್ಕಟ್ಟು ಇಲ್ಲೆಲ್ಲ ಸ್ವಲ್ಪ ರೋಡ್ನೆಲ್ಲ ದೊಡ್ಡದಾಗಿ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ವೆಹಿಕಲ್ಸ್ ಎಲ್ಲ ದಿನೇ ದಿನೇ ಜಾಸ್ತಿ ಆಗ್ತಾಯಿದ್ದಾವೆ. ನೋಡಿ, ನೀವು ನೋಡ್ತಾ ಇದ್ದೀರಿ ಎಷ್ಟು ಟ್ರಾಫಿಕ್ ಎಲ್ಲ ಜಾಮ್ ಆಗುತ್ತೆ ನೋಡಿ. ಅಲ್ಲಿ ಚ ಸರ್ಕಲ್ ಮಾತ್ರ ತುಂಬ ಚಿಕ್ಕದು, ಅದರಲ್ಲಿ ಆ ಕಡೆ ಸ್ಟ್ಯಾಚು ಬೇರೆ ಮಾಡಿದ್ದಾರೆ, ಈ ಕಡೆ ವೆಹಿಕಲ್ಸ್ ಎಲ್ಲ ಓಡಾಡೋದು ತುಂಬ ತೊಂದರೆ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಬಸವಣ್ಣನವರ ಸ್ಟ್ಯಾಚು ಎಷ್ಟು ಸಖತ್ತಾಗಿದೆ ಅಂತ, ಸಖತ್ತಾಗಿ ಕಾಣುತ್ತೆ ಮಾತ್ರ. ಇದು ಶಹಾಪುರದ ಒಂದು ಕಳಶಪ್ರಾಯ ಅಂತಲೇ ಹೇಳ್ಬೋದು. ನೀವು ನೋಡಿ ನಮ್ಮ ಫ್ರೆಂಡೂ ನವೀನನು ದೇವರೆಡ್ಡಿ ಇಬ್ಬರು ಮಾತಾಡ್ತಾ ಇದ್ದಾರೆ ಅಲ್ಲಿ, ನೀವು ನೋಡಿದ್ರಲ್ಲ ಈಗ. ನೋಡಿ ಹೋಗ್ತಾ ಇದ್ದಾನೆ ನನ್ನ ಫ್ರೆಂಡ್ ನವೀನ ಹೋಗ್ತಾವನೆ, ಬಾ ಮಗ ಅಲ್ಲಿರ್ತೀನಿ ಅಂತ ಕರೆದ. ಸರಿ ಅಂತ ನಾನು ಹೇಳಿ ಹೇಳಿದೆ. ಹಾಂ, ಇವಾಗ ನೋಡಿಯಪ್ಪ ಉತ್ತರ ಕರ್ನಾಟಕದ ಫೇವ್ರೆಟ್ಟು ಊಟ. ಇದ್ರ ಬಗ್ಗೆ ಎಷ್ಟು ವರ್ಣಿಸಿದ್ರೂ ಸಾಲಲ್ಲ ಸಾಲಲ್ಲ. ಏಕೆಂದರೆ ಉತ್ತರ ಕರ್ನಾಟಕದ ಊ ಪ್ರೀತೀಲಿ ಎಷ್ಟು ಇದೋ ಊಟದಲ್ಲೂ ಅಷ್ಟೇ ಒಂದು ಪ್ರೀತಿ. ಆ ಜೋಳದ ರೊಟ್ಟಿ, ಸಜ್ಜಿಗೆ ರೊಟ್ಟಿ ಎಲ್ಲ ಮಾಡಿದರು. ಆ ಮೊಸರು, ಆ ಚಟ್ನಿ ಪುಡಿ, ಗುರಾಳ್ ಚಟ್ನಿ, ಏನೇನೋ ಅವ್ರಿಗೆ ನಮ್ಗೆ ಹೇಳೋಕ್ಕೆ ಬರೋಲ್ಲ. ಅವರೆಷ್ಟು ಪ್ರೀತಿಯಿಂದ ನಮಗೆ ಊಟ ಬಡಿಸಿದ್ರು ಅಂತಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ನಮ್ಮ ಕಡೆ ಎಲ್ಲ ಏನಪ್ಪ ಊಟ ಅಂದರೆ, ಏನು ಊಟ ಮಾಡಿದೆ ಅಂದರೆ ಮುದ್ದೆ, ಅನ್ನ, ಸಾರು ಇಷ್ಟೇ. ಬಟ್ ಆ ಕಡೆ ಹೋದರೆ ನೋಡಿ, ಇದು ಸಜ್ಜೆ ರೊಟ್ಟಿ ನೋಡಿ, ಇದು ರೈಸ್ ಮಾಡಿ ರೈಸು, ಬಿಸಿ ಬಿಸಿ ರೈಸು ನೋಡಿ, ಅದು ಅದೊಂಥರ ಚಟ್ನಿ ಪುಡಿ. ಏನು ಊಟ ಮಾಡಿರಿ ಊಟ ಮಾಡಿರಿ ಅಂತಾರೆ, ನಮ್ಗೆ ಅದು ತಿನ್ನೋಕ್ಕಾಗಲ್ಲ. ಇನ್ನೊಂದೇನಪ್ಪ ಅಂದರೆ ಸಿಕ್ಕಾಪಟ್ಟೆ ಖಾರ ಇರುತ್ತೆ ಆ ಕಡೆ, ನಾವು ಖಾರ ತಿನ್ನಲ್ಲ, ತಿನ್ನಿರಿ ಅಂತಾರೆ. ಖಾರ ನಂಗೆ ತಿನ್ನೋಕೆ ಬೇರೆ ಆಗ್ತಿರ್ಲಿಲ್ಲ. ಖಾರ ಜಾಸ್ತಿ ಆದರೆ ಮೊಸ್ರು ಹಾಕ್ಕಳಿ ಅಂತ ಒಳ್ಳೆ ಗಟ್ಟಿ ಮೊಸರು, ನಾಟಿ ಹಸುವಿನ ತುಪ್ಪ ನೋಡಿ ಎಲ್ಲ. ಅವ್ರ ಅಮ್ಮ ಅಂತೂ ತಿನ್ನಿರಿ ತಿನ್ನಿರಿ ಅಂತ ಅವ್ರು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಿತ್ತು ಅನ್ ಮಾತಾಡಿಸ್ತಿದ್ರು ಗೊತ್ತಾ ನಮಗೆ. ಅವ್ರ ಕಡೆ ಭಾಷೆನೇ ಒಂಥರ ನಮ್ಗೆ ತುಂಬ ಇಷ್ಟ. ಎಲ್ಲರನ್ನೂ ಪ್ರೀತಿಯಿಂದ ಮರ್ಯಾದೆಯಿಂದ ಮಾತಾಡಿಸ್ತಾರೆ, ಸಖತ್ ಇಷ್ಟ ನೋಡಿ. ಇದೇ ಅವರಮ್ಮ, ದೇವರೆಡ್ಡಿಯವರ ಅಮ್ಮ. ಅವ್ನು ನಮ್ಮ ದೇವರೆಡ್ಡಿ. ಇವನಂತೂ ನೀನು ಚೆನ್ನಾಗಿ ತಿನ್ನೋಣ ಚೆನ್ನಾಗಿ ತಿನ್ನೋಣ ಚೆನ್ನಾಗಿ ಊಟ ಮಾಡ್ಬೇಕಣ್ಣ, ನೀನು ಏನಣ್ಣ ಹಿಂಗೆ ಊಟ ಮಾಡ್ತೀಯ ಅಂತೇಳಿ ನನ್ನನ್ನಂತೂ ರೋಸ್ಬಿಟ್ಟ ಹಂಗೇನೆ. ನಮಗೆ ಖಾರ ಜಾಸ್ತಿ ತಿನ್ನೋಕ್ಕಾಗಲ್ಲ, ಆದರೂ ಅವನಂತೂ ಅದನ್ನು ಹಾಕ ಚೆನ್ನಾಗಿರುತ್ತೆ, ಇದನ್ನು ಹಾಕ ಚೆನ್ನಾಗಿರುತ್ತೆ, ಈ ಈ ಚಟ್ನಿ ಪುಡಿ ಹಾಕ ನೋಡಿ ಎಷ್ಟು ಐಟಮ್ ಮಾಡಿಸಿದ್ರಂತ. ಆಲೂಗೆಡ್ಡೆ ಚಿಪ್ಸು, ಹಾಲು, ಮೊಸರು, ಅದು ಮಜ್ಜಿಗೆ ಹುಳಿ, ಇದು ಚಟ್ನಿ ಪುಡಿ ನೋಡಿ, ಇದು ನಾಟಿ ಹಸುವಿನ ತುಪ್ಪ, ಅದು ಇನ್ನೊಂದು ಥರ ಚಟ್ನಿ ಪುಡಿ, ಇದು ಇದೇನೋ ಉಪ್ಪಿನಕಾಯಿ ಅಂತೆ, ಇದು ಹಸಿಮೆಣ್ಸಿನ್ಕಾಯಲ್ಲಿ ಚಟ್ನಿ ಮಾಡಿದರು, ಇದು ಮಜ್ಜಿಗೆ ಹುಳಿ, ರೈಸು ವೆರೈಟಿ ವೆರೈಟಿ ಮಾಡಿಸಿದ್ರು ನಮಗೆ ಅಂತಲೇ. ನಮಗೆ ನೋಡಿ ಇದು ಜೋಳದ ರೊಟ್ಟಿ, ಖಡಕ್ ಜೋಳದ ರೊಟ್ಟಿ ತಿಂತಾಯಿದ್ರೆ ಕರಮ್ ಕರಮ್ ಅಂತ ಇರ್ತವೆ, ಒಳ್ಳೆ ಹಪ್ಳ ಇದ್ದಂಗೆ ಇರ್ತವೆ. ನೋಡಿ ಇದು ಸಜ್ಜೆ ರೊಟ್ಟಿ. ಬಾಕ್ಸ್ ಬಾಕ್ಸೇ ತಂದು ಮುಂದೆ ಇಟ್ಬಿಟ್ಟಿದ್ರು, ನಿಮ್ಗೆ ತಿನ್ನಪ್ಪ ತಿನ್ನಿರಿ ತಿನ್ನಿರಿ ಅಂತಂದು. ನಾವು ಎಷ್ಟು ಅಂತ ತಿನ್ನೋದು, ಮನುಷ್ಯ ಏನು ಬೇಕಾದ್ರೂ ಸಾಕು ಅಂತಲೇ, ಊಟ ಮಾತ್ರನೇ ಸಾಕು ಅಂತ ಅನ್ನೋದು, ಬೇರೆ ಏನನ್ನೂ ಸಾಕು ಅಂತ ಅನ್ನಲ್ಲ. ಅವನು ನಮ್ಮ ನವೀನ ಚೆನ್ನಾಗಿ ಊಟ ಮಾಡ್ದ, ನಾವು ಚೆನ್ನಾಗಿ ಊಟ ಮಾಡೀವಿ. ಬಟ್ ಆದರೆ ನನಗೆ ಖಾರ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ನೋಡಿ ಇಷ್ಟು ಥರದ್ದು ವೆರೈಟಿ ಮಾಡಿದರು. ಅದಾದಮೇಲೆ ಅದ್ರ ಅವತ್ತು ಬೆಳಿಗ್ಗೆ, ಇದು ಭಾನುವಾರ, ನಾವು ಹೋಗಿದ್ದು ಶುಕ್ರವಾರ ನೈಟ್ ಅಲ್ವಾ, ಶನಿವಾರ ಎಲ್ಲ ಅದಾಯಿತು. ಇದು ಭಾನುವಾರ ಬೆಳಿಗ್ಗೆ. ಆ ಕಡೆ ಶಾಪುರದ ಹತ್ರ ಇದು ಕೃಷ್ಣಾ ನದಿ ತುಂಬಿಟ್ಟಿದೆ ಅಂದ್ಬಿಟ್ಟು ನೀರನ್ನೆಲ್ಲನ ಬಿಡ್ತಾಯಿದ್ರು ಕೃಷ್ಣಾ ನದಿಯಿಂದ ಬೇರೆ ಕಡೆ ಬೇರೆ ಕೆರೆಗಳಿಗೆ ಅಲ್ಲಿಗೆಲ್ಲನ. ಅಲ್ಲೆಲ್ಲ ಒಂದು ಹೋಗಿ ಒಂದು ವೀಡಿಯೋ ಮಾಡ್ಕೊಂಡು ಬಂದ್ವಿ. ನೋಡಿ ಇದು ಶಾಪುರ ಮೇನ್ ಎಂಟ್ರೆನ್ಸ್ ಇದು. ಇದನ್ನೊಂದು ವೀಡಿಯೋ ಮಾಡಿಕೊಂಡು ತಿರ್ಗಾ ಅವತ್ತು ನೈಟು ಹತ್ತುವರೆಗೆ ನಮಗೆ ಟ್ರೈನ್ ಇತ್ತು. ಅದು ನಮಗೆ ಸೊಲ್ಲಾಪುರದಿಂದ ಹಾಸನ ಒಂದು ಟ್ರೈನ್ ಇತ್ತು, ಅದನ್ನು ಬುಕ್ ಮಾಡ್ಕೊಂಡ್ವಿ. ಬರ್ಬೇಕಾದ್ರೆ ಹಿಂಗೆ ಒಳ್ಳೆ ಕೆಲಸ, ಸೀಟ್ ಸಿಕ್ಕಿವು. ಹೋಗ್ಬೇಕಾದ್ರೆ ಸೀಟ್ ಇರಲಿಲ್ಲ, ಎಂಟು ಅವರಲ್ಲಿ ಆರು ಅವರ್ ನಿಂತ್ಕೊಂಡಿದ್ದೆ. ಹೋಗ್ಬೇಕಾದ್ರೆ ಸೀಟ್ ಸಿಕ್ಕಿದ್ವು, ಆರಾಮಾಗಿ ಸೀಟಾಗಿ ಕೂತ್ಕೊಂಡು ಬೆಳಿಗ್ಗೆ ಯಶವಂತಪುರ ನೈಟ್ ಹತ್ತುವರೆಗೆ ಹತ್ತಿದ್ದು ನಾವು, ಬೆಳಗ್ಗೆ ಏಳು ಗಂಟೆಗೆಲ್ಲ ಯಶವಂತಪುರಕ್ಕೆ ಬಂದಿಳಿದ್ವಿ. ನೋಡಿ ಇದು Yadgir railway station. Yadgir railway station ಇದು ನೈಟ್ ಒಂಬತ್ತು ಗಂಟೆಗೆ. ನಾವು ಬೇಗನೆ ಬಂದಿದ್ವಿ. ರೈಲ್ವೆ ಸ್ಟೇಷನ್ ಒಳಗಡೆ ಇದು ನೋಡಿ, ತುಂಬ ಸಖತ್ತಾಗಿ ಕಾಣುತ್ತೆ. ಹೋದ ತಕ್ಷಣ ಒಂದು ವೀಡಿಯೋ ಮಾಡ್ಕೊಂಬಿಟ್ಟೆ. ಅದಾದಮೇಲೆ ಯಶವಂತಪುರದಿಂದ ನಾವು ನಮ್ಮ ತುಮಕೂರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇದು ಎರಡನೇ ಸಲ ಓಪನ್ ಆಗಿದೆ, ಶನಿವಾರ ಓಪನ್ ಆಗಿದ್ದು ತುಮಕೂರು ಬಸ್ ಸ್ಟ್ಯಾಂಡು. ಕೆಳಗಡೆ ಸಿಟಿ ಬಸ್ ಸ್ಟ್ಯಾಂಡು, ಮೇಲುಗಡೆ ಎಲ್ಲ ಬೇರೆ ಬೇರೆ ಜಿಲ್ಲೆಗೆ ಹೋಗೋ ಬಸ್ ಸ್ಟ್ಯಾಂಡು.
ನಾವು ಊಟ ಮಾಡ್ಬೇಕಾದ್ರೆ ವೀಡಿಯೋ ಮಾಡಿದ್ದು ಇವರೇ. ಫ್ರಂಟಲ್ಲಿರೋರು ಪ್ರಕಾಶ್ ರೆಡ್ಡಿ, ಹಿಂದೆ ಇರೋರು ಭಗವಂತ ರಾಯ್. ರಾಗಿ ಮುದ್ದೆ, ಅನ್ನ.
ಈ ಕಡೆ ನೋಡ ಮಾರ, ಬೆಳಕು ಕಾಣುತ್ತೆ ನೀನು.
ಬಂಗಾಳದಾಗ ಏನಿಲ್ಲ, ಸುಮ್ಮನೆ ಯಾಕೆ ಐತಿ ಬಿಡು.
ಸ್ವಲ್ಪ.
ರೈಸ್ ಹಾಕೋ, ರೊಟ್ಟಿ ತಗೋ, ಸುಡ್ತದ.
ಸಾಕಣ, ಇನ್ನು ಮಾಡ್ಬೇಕು.
ಇಲ್ಲ ಇಲ್ಲ, ನಡೀತದೆ.
ಮೂವತ್ತು ಸೆಕೆಂಡ್ ಆಯ್ತು.
ಫೋಟೋ ತೆಗೆದ್ಬಿಡು ಸುಮ್ಮನೆ, ಸಾಕು.
ಇದು ಈ ಚಟ್ನಿ ಅದನ್ನೆಲ್ಲ ನೀನು ತೋರಿಸು ಅವನ್ನೆಲ್ಲನ.
ಏ ಬಿಡೋ ಮಾರ, ಅದನ್ನ ಏನು ಮಾಡ್ತಾ ಬಿಡು ಬಿಡು, ಸಾಕು ಸಾಕು ಸಾಕು.
ನಮ್ಮದನ್ನ ಬರಬೇಕಂತ ಹಂಗೆ.
ತಗೋ ತಗೋ.
ಏ ಅಲ್ಲಾಗ.
ಯಾಕೆ ಬರ್ಲಿ ಮಾರಾಯ? ಹಚ್ಕೋರಿ ಹಚ್ಕೋರಿ ಅದ್ರಲ್ಲಿ ತಗೋರಿ.
ನೀನು ನಿಂದಿರ್ತಾ ಇದ್ರೆ ಮಾಡ್ತೀನಿ.